ಎಲ್ಲರಿಗೂ ನಮಸ್ಕಾರ. ಎನ್ಕೆಫಲೋಸ್ ಟೆಕ್ನಾಲಜಿಯಿಂದ ನಾವು ನಮ್ಮ ಕನ್ನಡ GPT ಎಂಬ ಕನ್ನಡ ಭಾಷೆಗಾಗಿಯೇ ವಿಶೇಷವಾಗಿ ರಚಿಸಲಾದ LLM ಅನ್ನು ಅಭಿವೃದ್ಧಿಪಡಿಸುತ್ತಿದ್ದೇವೆ. ಸಾಮಾನ್ಯವಾಗಿ ದೊಡ್ಡ ಭಾಷಾ ಮಾದರಿಗಳು LLMಗಳು, ಉದಾಹರಣೆಗೆ ಚಾಟ್‌ಜಿಪಿಟಿ, ಜೆಮಿನೈ, ಕ್ಲೌಡ್, ಬೇರೆ ಭಾಷೆಗಳಲ್ಲಿ ತಯಾರಿಸಿ ನಂತರ ಕನ್ನಡಕ್ಕೆ ಭಾಷಾಂತರ ಮಾಡಿರುತ್ತಾರೆ. ಆದರೆ ಈ ರೀತಿ ಮಾಡುವುದರಿಂದ ಕನ್ನಡ ಸೂಕ್ಷ್ಮತೆಗಳು ಮತ್ತು ಸಾಂಸ್ಕೃತಿಕ ಅಂಶಗಳು ಸರಿಯಾಗಿ ಅರ್ಥವಾಗುವುದಿಲ್ಲ. ಹಾಗಾಗಿ ನಾವು ನಮ್ಮ ಕನ್ನಡ GPTಯನ್ನು ಮೊದಲಿನಿಂದಲೇ ಕನ್ನಡ ಪಠ್ಯಗಳನ್ನೇ ಬಳಸಿ ತರಬೇತಿ ಮಾಡಿದ್ದೇವೆ. ಇಲ್ಲಿ ನಾವು ಪ್ರೀ ಟ್ರೈನ್ ಮಾಡಿರುತ್ತೇವೆ, ಫೈನ್ ಟ್ಯೂನ್ ಅಲ್ಲದೆ. ಕನ್ನಡದಲ್ಲಿ ಕೋಟ್ಯಾಂತರ ಜನರು ಕನ್ನಡದಲ್ಲಿಯೇ ವ್ಯವಹರಿಸುತ್ತಾರೆ. ಅವರಿಗೆ ಕನ್ನಡದಲ್ಲಿಯೇ ಮಾಹಿತಿ ಸಿಕ್ಕರೆ, ಸೇವೆಗಳು ಲಭ್ಯವಾದರೆ ಅವರ ಜೀವನ ಸುಲಭವಾಗುತ್ತದೆ ಎಂದು ನಮ್ಮ ಕನ್ನಡ GPT ಕನ್ನಡದ ಉಪಭಾಷೆಗಳು ಮತ್ತು ಸಾಂಸ್ಕೃತಿಕ ಸಂದರ್ಭಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರಬೇಕು ಎಂಬುದು ನಮ್ಮ ಆಶಯ. ಕನ್ನಡ GPT ಕನ್ನಡದಲ್ಲಿ ಸಂವಹನ ಮಾಡುವ AI ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತದೆ. ಇದು ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ಸರ್ಕಾರಿ ಸೇವೆಗಳಂತಹ ವಿವಿಧ ಕ್ಷೇತ್ರಗಳಲ್ಲಿ ಕನ್ನಡ ಭಾಷಿಕರಿಗೆ ಅನುಕೂಲವಾಗುವಂತಹ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ ಎಂಬುದು ನಮ್ಮ ಉದ್ದೇಶವಾಗಿದೆ. ಡಿಜಿಟಲ್ ಅಂತರವನ್ನು ಕಡಿಮೆ ಮಾಡಿ ಎಲ್ಲರಿಗೂ ಸಾಮಾನ್ಯ ಅವಕಾಶವನ್ನು ಒದಗಿಸಬೇಕು ಎಂಬುದು ನಮ್ಮ ಆಶಯ. ಇನ್ನೂ ಹೆಚ್ಚು ನಿಖರವಾಗಿಲ್ಲದಿದ್ದರೂ ನಮ್ಮ ಕನ್ನಡ GPT Kannada ಕೃತಕ ಬುದ್ಧಿಮತ್ತೆಯಲ್ಲಿ ಭವಿಷ್ಯದ ಪ್ರಗತಿಗೆ ಅಡಿಪಾಯ ಹಾಕುತ್ತದೆ ಎಂಬುದು ನಮ್ಮ ಉದ್ದೇಶ ಮತ್ತು ಆಶಯ. ಕನ್ನಡ AI ಮತ್ತು ಓಪನ್ ಸೋರ್ಸ್ ಮುಕ್ತ ಮೂಲ ಸಮುದಾಯಕ್ಕೆ ನಮ್ಮ ಬದ್ಧತೆಯ ಭಾಗವಾಗಿ, ಕಂಪನಿಯಿಂದ ನಮ್ಮ ಬದ್ಧತೆಯ ಭಾಗವಾಗಿ ಸಹಯೋಗ ಮತ್ತು ನಿರಂತರ ಸುಧಾರಣೆಯನ್ನು ಬೆಳೆಸಲು ನಾವು ಈ ಮಾದರಿಯನ್ನು ಎಲ್ಲರಿಗೆ ಮುಕ್ತವಾಗಿ ನೀಡುತ್ತಿದ್ದೇವೆ, ಅಂದರೆ ಓಪನ್ ಸೋರ್ಸ್ ಮಾಡುತ್ತಿದ್ದೇವೆ. ಇದರಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ಈ ತಂತ್ರಜ್ಞಾನವನ್ನು ಇನ್ನಷ್ಟು ಉನ್ನತಿಗೊಳಿಸಬೇಕೆಂಬುದು ನಮ್ಮ ಉದ್ದೇಶ. ಈ LLM model ಮಾದರಿಯನ್ನು ಹಗ್ಗಿಂಗ್ ಫೇಸ್ ಜಾಲತಾಣದಲ್ಲಿ ನಾವು ಅಪ್ಲೋಡ್ ಮಾಡಿರುತ್ತೇವೆ. ಚಾಟ್‌ಜಿಪಿಟಿ ತರಹದ ಒಂದು ಸಂವಾದಾತ್ಮಕ ವ್ಯವಸ್ಥೆಯನ್ನು ಸಹ ನೀಡಿದ್ದೇವೆ. ಅದರಲ್ಲಿ ನೀವು ಲಾಗಿನ್ ಆಗಿ ಅದನ್ನು ಪರೀಕ್ಷಿಸಬಹುದು. ಹೆಚ್ಚೇನೂ ಇನ್ನೂ ನಿಖರವಾಗಿಲ್ಲದಿದ್ದರೂ ಇದರಿಂದ ನೀವು ಇದರೊಂದಿಗೆ ನೇರವಾಗಿ ಮಾತನಾಡಬಹುದು. ಕೃತಕ ಬುದ್ಧಿಮತ್ತೆಯ AI ಸಂಶೋಧಕರು, ಸಂಸ್ಥೆಗಳು ಮತ್ತು ಆಸಕ್ತರು ಈ ತಂತ್ರಜ್ಞಾನವನ್ನು ಬಳಸಿ, ಪರೀಕ್ಷಿಸಿ ಮತ್ತು ನಮಗೆ ಸಹಾಯ ಮಾಡಿ. ಇದರಿಂದ ಕನ್ನಡ AI ಇನ್ನಷ್ಟು ಬೆಳೆಸೋಣ. ಕನ್ನಡ AI ಕ್ಷೇತ್ರದಲ್ಲಿ ಕನ್ನಡದ ಕೊಡುಗೆಯನ್ನು ಹೆಚ್ಚಿಸಲು ನಮ್ಮ ಕಡೆಯಿಂದ, ಎನ್ಕೆಫಲೋಸ್ ಸಂಸ್ಥೆ ಕಡೆಯಿಂದ ಇದು ಒಂದು ಸಣ್ಣ ಹೆಜ್ಜೆಯಾಗಿದೆ. ನಮಗೆ ನಿಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇವೆ. ಮತ್ತೊಮ್ಮೆ ನಮ್ಮ ಕನ್ನಡ GPT ಇನ್ನೂ ಹೆಚ್ಚು ನಿಖರವಾಗಿಲ್ಲದಿದ್ದರೂ ಇದನ್ನು ಬೆಳೆಸಲು ನಮ್ಮ ಕಡೆಯಿಂದ ಪರಿಶ್ರಮ ಇರುತ್ತದೆ ಮತ್ತು ನಿಮ್ಮೆಲ್ಲರ ಸಹಕಾರ ಅವಶ್ಯವಾಗಿದೆ. ಧನ್ಯವಾದಗಳು.